ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ಪರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆಮ್ಮ ಮಾನಸದಿ, ಆ ಮಹಾಗುರುವಿರಲಿ ಎಲ್ಲರ ನಮ್ಮೆಲ್ಲರ ಮಾನಸದಿ. ನಮೋಸ್ತು ಗುರವೇ ತುಭ್ಯಂ ಯೇನ ವೇದಾಃ ಸುರಕ್ಷಿತಾಃ ಯೇನ ಭಾರತ ದೇಶೋಯಂ ಏಕರಾಷ್ಟ್ರೀಕೃತ ಸ್ವಯಂ. ಆತ್ಮದ ಅಂಧಕಾರವನ್ನು ಕಳೆದು ಬೆಳಕಾಗಿ ಬಾಳುವ ಸರಿದಾರಿಯನ್ನು ತೋರುವ ಗುರುತತ್ವವನ್ನು ಹೃದಯೇನ ಸ್ಮರಿಸಿ ಈ ಒಂದು ಅನನ್ಯವಾದ ಅಪೂರ್ವವಾದ ಸಂದರ್ಭದಲ್ಲಿ ಮಾತುಗಳು ಬೇಕಾಗಿಲ್ಲ. ಆ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಸಾಂದರ್ಭಿಕವಾಗಿ ಆಡಬಯಸ್ತೇವೆ. ಈ ದಿನ ತುಂಬ ವಿಶಿಷ್ಟವಾದ ದಿನ, ಸೀತಾರಾಮರ ವಿವಾಹವಾದ ದಿನ ಅಂತ ಹೇಳ್ತಾರೆ ಈ ದಿನವನ್ನು. ಹಾಗೆಯೇ ನಮ್ಮ ಪರಂಪರೆಯ 33ನೆಯ ಆಚಾರ್ಯರು 8ನೆಯ ರಾಘವೇಶ್ವರ ಭಾರತಿಗಳು, ಅವರ ನಿರ್ಯಾಣ ದಿನವೂ ಕೂಡ ಹೌದು ಇಂದು. ಅವರ ನೆನಪನ್ನು ವಿಶಿಷ್ಟವಾಗಿ ಮಾಡಿಕೊಳ್ಳುವಂಥ ಪ್ರಯತ್ನ ಇದು. ರಾಮದೇವರಿಂದ ಆರಂಭಿಸಿ 33 ದೀಪಗಳನ್ನು ಇಲ್ಲಿ ಹೊತ್ತಿಸಲಾಗಿದೆ. ಅಲ್ಲಿಂದ ತಾನೇ ಈ ಪರಂಪರೆಯ ಆರಂಭ. ಇದರ ಮೂಲ ಏನು ಅಂದರೆ ರಾಮದೇವರೇ. ರಾಮಾದಿ ದೇವತೆಗಳ ಪೂಜಾದಿ ಕೈಂಕರ್ಯಗಳನ್ನು ನಡೆಸಿಕೊಂಡು ಹೋಗುವ ಸಲುವಾಗಿ, ಆ ದೇವತೆಗಳ ಅನುಗ್ರಹವನ್ನು ಪ್ರಪಂಚಕ್ಕೆ ಕೊಡಿಸುವ ಸಲುವಾಗಿ ಈ ಪರಂಪರೆಯ ಪ್ರಾದುರ್ಭಾವ ಆಗಿರುವಂಥದ್ದು. Shankaracharya ರು ಅಶೋಕೆಯಲ್ಲಿ ಈ ಮಠವನ್ನು ಸ್ಥಾಪನೆ ಮಾಡುವಾಗ ಅವರ ಹೃದಯದಲ್ಲಿ ಸಂಕಲ್ಪ ಇದ್ದಿದ್ದು, ಅವರ ಕೈಯಲ್ಲಿ ರಾಮದೇವರಿದ್ದಿದ್ದು, ಅಗಸ್ತ್ಯ ಪೂಜಿತವಾದ ರಾಮಾದಿ ದೇವತೆಗಳಿದ್ದಿದ್ದು, ಅದರ ಮುಂದುವರಿಕೆಗೋಸ್ಕರವಾಗಿ ಸಂಸ್ಥಾಪಿತವಾಗಿರುವಂಥ ಮಠ ಇದು. ಹಾಗಾಗಿ ಅಲ್ಲಿಂದ ಆರಂಭಿಸಿ, ರಾಮದೇವರಿಂದ ಆರಂಭಿಸಿ 33 ದೀಪಗಳು. ಆ ಒಂದನೇ ದೀಪ ಬಹಳ ದೊಡ್ಡ ದೀಪ, ಅದೇ ಆದಿಶಂಕರಾಚಾರ್ಯರು. 33ನೇ ದೀಪ ಇಂದಿಗೂ ತುಂಬ ಪ್ರಸ್ತುತವಾಗಿರುವಂಥದ್ದು. ಅದು ಪರಮ ಪೂಜ್ಯ ಬ್ರಹ್ಮಲೀನ ಜಗದ್ಗುರು Shankaracharya ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು. ಈ ಪರಂಪರೆಯ ಮಹತಿಯವರು, ಈ ಪರಂಪರೆಯ ಅದ್ಭುತ ಅವರು. ಬಹಳ ಹಿಂದೆ ಅಲ್ಲ, ಒಂದು 100 ವರ್ಷ ಹಿಂದಕ್ಕೆ ಹೋದರೆ 100 ವರ್ಷದಕ್ಕಿಂತ ಸ್ವಲ್ಪ ಹೆಚ್ಚಾಗ್ಬೋದು. ಅಲ್ಲಿವರೆಗೆ ಅವರ ಒಂದು ಆಶೀರ್ವಾದ ಈ ಸಮಾಜಕ್ಕೆ ಪ್ರಕಟವಾಗಿ ದೊರಕ್ತಾ ಇದ್ದಿದ್ದು. ಅವರ ಒಂದು ಆರಾಧನೆಯನ್ನು ಈ ರೀತಿಯಲ್ಲಿ ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಅನ್ನಿಸ್ಬೋದು, ಏನಪ್ಪ ಕತ್ತಲೆ ಕತ್ತಲೆ ವಿದ್ಯುತ್ ದೀಪಗಳನ್ನೆಲ್ಲ ಹಾಕ್ಬೋದಾಗಿತ್ತು ಅಂತ ಅನ್ನಿಸ್ಬೋದು. ಹಾಕ್ಕೊಂಡೇ ಇತ್ತು ನಾವಿಲ್ಲಿ ಬಂದಾಗ, ನಾವೇ ತೆಗೆಸೋದು ಬೇಡ ಅಂತ. ಯಾಕೆಂದರೆ ನಾವಿಲ್ಲಿ ಬಂದಿದ್ದು ನಮ್ಮ ನಮ್ಮ ಮುಖಗಳು ನೋಡಿಕೊಳ್ಳೋ ಸಲುವಾಗಿ ಅಲ್ಲ, ಅದರ ಬದಲು ಆ ಗುರುಜ್ಯೋತಿಯನ್ನು ವೀಕ್ಷಿಸುವ ಸಲುವಾಗಿ ನಾವೆಲ್ಲ ಇಲ್ಲಿಗೆ ಇಂದು ಬಂದಿರುವಂಥದ್ದು. ಹಾಗಾಗಿ ಈ ಪರಂಪರೆಯನ್ನು ನಾವು ಅವಲೋಕನ ಮಾಡೋಣ. ಹೇಗೆ ಇದು ದೀಪ ದೀಪಾಂತರಂ ಯಥ, ಒಂದು ದೀಪದಿಂದ ಮತ್ತೊಂದು ದೀಪ, ಅದರಿಂದ ಇನ್ನೊಂದು ದೀಪ, ಹೀಗೆ ದೀಪದಿಂದ ದೀಪವನ್ನು ಹೊತ್ತಿಸುವ ಹಾಗೆ ಪರಂಪರೆ ಬೆಳೆದು ಬಂತು ಮತ್ತು ಬೆಳಗಿ ಬಂತು ಎಂಬುದನ್ನು ಅನುಸಂಧಾನ ಮಾಡಲಿಕ್ಕಿರುವಂಥದ್ದು. ಹಾಗಾಗಿ ಮಠ ಅಂದರೆ ಹಾಗೆ ನಾವು ಪರಸ್ಪರ ನಮ್ಮನ್ನು ನೋಡಲಿಕ್ಕೆ ಆರಂಭ ಮಾಡಿದರೆ ಅಲ್ಲಿಂದಲೇ ನೆಮ್ಮದಿಯ ಹಾನಿ, ಅಲ್ಲಿ ಎಲ್ಲ ಅಭಿಪ್ರಾಯ ಭೇದಗಳು, ಕಲಹಗಳು ಇಂಥದ್ದೆಲ್ಲ ಆರಂಭ ಆಗುವಂಥದ್ದು. ನಾವೆಲ್ಲ ಗುರುವನ್ನು ನೋಡೋದಾದರೆ, ನಾವೆಲ್ಲ ಭಗವಂತನನ್ನು ನೋಡೋದಾದರೆ, ಆ ತತ್ವವನ್ನು ಅಲ್ಲೇ ನಮ್ಮ ದೃಷ್ಟಿ ಇರೋದಾದರೆ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ, ಯಾವ ಕಲಹವೂ ಕ್ಲೇಶವೂ ಕೂಡ ಇಲ್ಲ. ಹಾಗಾಗಿ ನಾವೆಲ್ಲ ನೋಡಬೇಕಾಗಿರುವಂಥದ್ದು ಆ ಕಡೆಗೆ ಆಗಿದೆ. ಹಾಗೆ ಅದಕ್ಕನುಗುಣವಾಗಿರ್ತಕ್ಕಂಥ ತುಂಬ ಸುಂದರವಾದ ವಾತಾವರಣ. ಇದೆಲ್ಲ ಗುರು ಪರಂಪರೆ ಅಂತ ತಗೊಂಡ್ರೆ ಇದೆಲ್ಲ ಶಿಷ್ಯರು ಅಂತ ಹೇಳ್ಬೋದು ನಾವು. ಈಗ ಗುರು ಪರಂಪರೆ ಅದೆಷ್ಟೋ ಶಿಷ್ಯರ ಹೃದಯದಲ್ಲಿ ದೀಪವನ್ನು ಹೊತ್ತಿಸಿದ್ದಾರೆ ಅವರು. ಈ 1000 ವರ್ಷಗಳ ಈ ಒಂದು ಅವಧಿಯಲ್ಲಿ ಅವರು ದೀಪ ಹೊತ್ತಿಸಿದ ಹೃದಯಗಳಿಗೆ ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಒಬ್ಬೊಬ್ಬರ ಕಾಲದಲ್ಲಿ ಕೂಡ ಅದೆಷ್ಟು ಲಕ್ಷ ಜನರ ಬದುಕು ಬೆಳಗಿತೋ ಊಹೆಗೂ ಕಲ್ಪನೆಗೂ ಮೀರಿರುವಂಥದ್ದು. ಹಾಗಾಗಿ ಆ ರೀತಿಯಲ್ಲಿ ಈ ಕಾರ್ಯಕ್ರಮ ಇದೆ. 33ನೇ ರಾಘವೇಶ್ವರ ಭಾರತಿಗಳು ಅವರು ತಪಸ್ಸಿಗೂ ಪ್ರಸಿದ್ಧರು. ಈಗಾಗಲೇ ನಿರೂಪಣೆಯಲ್ಲಿ ಗಮನಿಸಿದ ಹಾಗೆ ಕಳೆದುಕೊಂಡ ಕಣ್ಣನ್ನು ಮತ್ತೆ ಮರಳಿ ಪಡೆದುಕೊಂಡರು ತಪಸ್ಸಿನ ಮೂಲಕವಾಗಿ ಅಂತ. ದುರವಾಪ ತಪಃಪ್ರಾಪ್ತ ಚಕ್ಷುಷಿ, ದೊಡ್ಡ ಗುರುಗಳು ನಮ್ಮ ಪೂಜ್ಯ ಪೂರ್ವಾಚಾರ್ಯರು ಅವರ ಪಂಕ್ತಿಗಳು ಅದು. ದುರವಾಪ ತಪಃಪ್ರಾಪ್ತ ಚಕ್ಷುಷಿ, ಹೋದ ಕಣ್ಣು ಮತ್ತೆ ಬರೋದಂತ ಉಂಟಾ ಇಲ್ಲಿ ಆದ್ರೂ ಅಂತ. ಆದರೆ ಮತ್ತೆ ಬಂದಿದೆ ಅಂದರೆ ಅದು ತಪಸ್ಸಿನ ಮಹಿಮೆ ಅಂತ, ಪ್ರಥಿತಾತ್ಮನೇ ಅಂತ. ಹಾಗೆ ದೊಡ್ಡ ಗುರುಗಳು ಅವರನ್ನು ಸ್ತೋತ್ರ ಮಾಡ್ತಾರೆ. ಹಾಗೆ ವಿದ್ಯೆ ಕೂಡ ಅಂತ. ಆ ವಿದ್ಯೆ ತಪಸ್ಸುಗಳೇ ಆನೆ ಅಂತ ತಂದು ಕೊಟ್ಟಿದ್ದು. ಮಠಕ್ಕೆ ಮಾತ್ರ ಅಲ್ಲ, ಶಿಷ್ಯರಿಗೂ ಆನೆ ತಂದು ಕೊಡುವಂಥದ್ದು ಅದೇ ಅಂತ. ಆನೆ ಅಂದರೆ ಆರೋಗ್ಯ ಮತ್ತು ನೆಮ್ಮದಿ. ಅದನ್ನು ತಂದು ಕೊಡುವಂಥದ್ದು ಯಾವುದು ಅಂದರೆ ಈ ವಿದ್ಯೆ ಮತ್ತು ತಪಸ್ಸುಗಳು. ಅದ್ಭುತ ವಿದ್ಯಾಸಂಪನ್ನರು.
ಅದ್ಭುತ ತಪಸ್ವಿಗಳು. ಅವತ್ತಿನ ಕಾಲದಲ್ಲಿ ಅವರು ಪುಸ್ತಕಗಳನ್ನು ಬರೆದಿದ್ದಾರೆ. ಬಹಳ ಕಷ್ಟ ಇದೆ ಅವತ್ತಿನ ಕಾಲದಲ್ಲಿ ಪುಸ್ತಕಗಳನ್ನು ಬರೆಯುವಂಥದ್ದು ಅಂತಂದರೆ, ಅದನ್ನೆಲ್ಲ ಮಾಡಿರ್ತಕ್ಕಂಥವ್ರು. ಆದರೆ ಅವರು ಪೀಠದಲ್ಲಿ ಎಷ್ಟು ಕಾಲ ಇದ್ರು ಅಂದರೆ 10 ವರ್ಷ ಪೀಠದಲ್ಲಿದ್ದರು ಅವರು. 10 ವರ್ಷ ಅವರು ಪೀಠದಲ್ಲಿ ಇದ್ದಿದ್ದು. ಅವರ ಗುರುಗಳು ಮುಕ್ತರಾದ ಮೇಲೆ ಅವರು ಉಳಿದ ಆಯುಸ್ಸು ಅಂದರೆ ಕೇವಲ 10 ವರ್ಷಗಳು ಅಂತ. ಅಷ್ಟು ಕಾಲದಲ್ಲಿ ಅವರು ಮಾಡಿದ ಕಾರ್ಯ, ಅವರು ಸಮಾಜಕ್ಕೆ ಒದಗಿಸಿದ ಶ್ರೇಯಸ್ಸು, ಅದು ನಮ್ಮ ಊಹೆ ಕಲ್ಪನೆಗಳಿಗೆ ಮೀರಿರುವಂಥದ್ದು ಅಂತ. ರಾಮಭದ್ರನ ಕಥೆ ಕೂಡ ಅದನ್ನೇ ಹೇಳ್ತದೆ. ಕೇವಲ ತಮ್ಮ ಕೈಯ ಕರವಸ್ತ್ರದಿಂದ ಅದನ್ನು ಕಟ್ಟಿ ಅವರು ತಂದರು ಅಂತ ಹೇಳೋದನ್ನು ಕೇಳ್ತೇವೆ ನಾವು. ಕರ್ಕಿ ಪೇಟೆಯಲ್ಲಿ, ದೊಡ್ಡ ಪೇಟೆ ಕರ್ಕಿ ಅಂದರೆ ಅವತ್ತಿನ ಕಾಲದಲ್ಲಿ ದೊಡ್ಡ ದಾಂಧಲೆಯೇ ನಡೆದಿತ್ತಂತೆ. ಮದವೇರಿದ ಆನೆ ಆ ಊರನ್ನೇ ಧ್ವಂಸ ಮಾಡ್ತದೆ ಅನ್ನೋ ಸಂದರ್ಭ ಇದ್ದಾಗ ಕೇವಲ ತಮ್ಮ ಕರವಸ್ತ್ರದಿಂದ ಅದನ್ನು ಕಟ್ಟಿ ತಂದರು ಅವರು. ನಿರೂಪಣೆಯಲ್ಲಿ ಹೇಳಿದ ಹಾಗೆ ಒಂದು ಕರೆ, ಒಂದು ಅಮೃತ ಸ್ಪರ್ಶ, ಅದರ ಪರಿಣಾಮ ಏನಂದರೆ ಚಿಕ್ಕ ಬಟ್ಟೆ ಸಾಕಾಯಿತು ಆನೆಯನ್ನು ಕಟ್ಟಿ ಕರ್ಕೊಂಡು ಬರಲಿಕ್ಕೆ ಅಂತ. ಆ ಆನೆ ತುಂಬ ವಾಹನವಾಗಿಯೂ ಕೆಲಸ ಮಾಡಿದೆ, ರಕ್ಷಕನಾಗಿ ಕೂಡ ಕೆಲಸ ಮಾಡಿದೆ ಮಠಕ್ಕೆ. ಅವತ್ತಿನ ಕಾಲದಲ್ಲಿ ಮಠದ ಮೇಲೆ ಆಕ್ರಮಣಗಳಾಗುವಾಗ, ಅದೇನು ಅವತ್ತಿನ ಕಾಲದಲ್ಲಿ ಇದ್ದಿದ್ದೇ ಆಕ್ರಮಣಗಳು, ಹೊಸ್ತೇನೂ ಅಲ್ಲ. ಈ ಪರಂಪರೆ, ಈ ಆಕ್ರಮಣ ಪರಂಪರೆ ಆಗಲೂ ಇತ್ತು ಅಂತ, ಈಗಿದ್ದ ಹಾಗೆ ಆಗಲೂ ಕೂಡ ಇತ್ತು ಅಂತ. ಹಾಗೆ ಆ ಸಮಯದಲ್ಲಿ ಆನೆ ತನ್ನ ಕೈಯಲ್ಲಿ ಆನೆ ಕೈಗೆ ಸರಪಳಿಯನ್ನು ಕೊಟ್ಟಾಗ ಅದನ್ನೊಂದು ಆಯುಧದಂತೆ ಬಳಸಿ ಅವರು ಆನೆ ಗುರುಪೀಠವನ್ನು ಕೂಡ ಮತ್ತು ಎಲ್ಲ ಮಠವನ್ನು ಕೂಡ ರಕ್ಷಣೆ ಮಾಡಿದೆ ಅಂತ ನಾವು ಕೇಳ್ತೇವೆ. ಅಂಥ ರಾಮಭದ್ರ ಮತ್ತು ರಾಘವೇಶ್ವರರು ಅವರ ಒಂದು ಅನನ್ಯವಾಗಿರುವಂಥ ಬಾಂಧವ್ಯ, ಅದರ ಪರಿಣಾಮವೇ ದಂತದ ಸಿಂಹಾಸನ. ಹಾಗಾಗಿ ಅವರನ್ನು ನಾವೆಲ್ಲ ಈ ಒಂದು ಸಮಯದಲ್ಲಿ ನೆನೆಯೋಣ. ನಮ್ಮ ಹೃದಯದಲ್ಲಿ ಅವರ ನೆನಪಿನ ದೀಪವನ್ನು ಹೊತ್ತಿಸಿಕೊಳ್ಳೋಣ, ಅವರನ್ನು ಮರೆಯದೇ ಇರೋಣ. ಅವರನ್ನು ಮರೆತರೆ ಅವರಿಗೇನು ನಷ್ಟ ಇಲ್ಲ, ನಮಗೆ ನಷ್ಟ. ಅವರನ್ನು ನೆನೆಸಿಕೊಂಡ್ರೆ ನಮಗೆ ಅದು ಅನನ್ಯವಾಗಿರುವಂಥ ಲಾಭ. ಹಾಗಾಗಿ ನೆನಪಿನ ದೀಪವನ್ನು ಹೊತ್ತಿಸಿಕೊಳ್ಳೋಣ. ಇಂಥ ಪೂರ್ವಾಚಾರ್ಯರನ್ನು, ಮಹನೀಯರನ್ನು ಮರೆಯದೇ ಇರೋಣ ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನೆಸಿಕೊಳ್ತೇವೆ. ಇಂದು ಮಧ್ಯಾಹ್ನದ ಹೊತ್ತಿಗೆ ನಿಶ್ಚಯವಾದ ಕಾರ್ಯಕ್ರಮ ಇದು. ಮನಸ್ಸಿನಲ್ಲಿತ್ತು ಯಾವಾಗಲೂ, ಅನ್ಯನ್ಯ ಕಾರಣಗಳಿಂದ ಮೊದಲು ಕಾರ್ಯಕ್ರಮ ನಿಶ್ಚಯ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇಂದು ಮಧ್ಯಾಹ್ನ ನಿಶ್ಚಯ ಮಾಡಿ ಅದರ ನಂತರ ಆಮಂತ್ರಣ ಮಾಡಿದಾಗ ನೀವೆಲ್ಲ ಬಂದು ಇದನ್ನು ಇಷ್ಟು ಚಂದವಾಗಿ ನೆರವೇರಿಸಿಕೊಟ್ಟಿದ್ದೀರಿ. ಗಂಗಮ್ಮ ಕೇಶವಮೂರ್ತಿಯವರು ಕೂಡ ಬಂದಿದ್ದಾರೆ. ಅವರ ಮಧುರ ಗಂಭೀರ ಕಂಠ ಇಲ್ಲಿ ಮೊಳಗಿದೆ ಮಠದಲ್ಲಿ. ಅದು ಹೊಸ್ತಲ್ಲ, ಮೊದಲು ಕೂಡ ಅವರ ಕಂಠ ಮೊಳಗಿದೆ, ಅವ್ರು ನೆನಪು ಮಾಡಿಕೊಂಡ್ರು ಅದನ್ನು. ಮುಂದೆಯೂ ಕೂಡ ಮೊಳಗ್ತಾ ಇರಬೇಕು. ಹಾಗಾಗಿ ಇಲ್ಲಿ ಅಂತ ಅವರ ಪರಂಪರೆ ಬೆಳಿಬೇಕು. ನಮ್ಮ ಈ ಮಠದ ಮೂಲಕವಾಗಿ, ಶಿಷ್ಯವರ್ಗದ ಮೂಲಕವಾಗಿ ಅವರ ಗಮಕ ಕಾವ್ಯವಾಚನದ ಪರಂಪರೆ ತುಂಬ ಮನೋಜ್ಞವಾದ ಒಂದು ಸಂಗೀತ ಪ್ರಕಾರ ಅದು ಬೆಳಿಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ಹಾಗೆ ಸುಬ್ರಹ್ಮಣ್ಯ ಗುಡಿಗೆ ಅವರು ಮಠದ ಆತ್ಮೀಯ ಶಿಷ್ಯರೇ ಹೌದು.
ಒಂದು ವಿಶೇಷ ಸೇವಾವಕಾಶವನ್ನು ಈಗ ಸದ್ಯ ಅವರು ಪಡ್ಕೊಂಡಿದ್ದಾರೆ. ಅವರು ಕೂಡ ಇವತ್ತು ಇಲ್ಲಿ ಬಂದು ಉಪಸ್ಥಿತರಿದ್ದಾರೆ. ಅವರಿಬ್ಬರು ಇವತ್ತು ಮಧ್ಯಾಹ್ನದ ಮೇಲೆ ಹೇಳಿ ಬಂದವರು ಪಾಪ. ಅದನ್ನೇ ಎಷ್ಟು ಬೇರೆ ಬೇರೆ ಕಾರ್ಯಗಳು ಇರ್ಬೋದಲ್ವ ಪ್ರತಿಯೊಬ್ಬರಿಗೂ ಕೂಡ ಅಂತ. ಹಾಗಿರುವಾಗ ಅವರು ಬಂದು ಒದಗಿದ್ದಾರೆ. ಅವ್ರನ್ನೂ ಹರಿಸ್ತೇವೆ, ಹಾಗೆ ನಿಮ್ಮೆಲ್ಲರನ್ನೂ ಕೂಡ ಈ ಸಮಯದಲ್ಲಿ ಹರಿಸ್ತೇವೆ. ಅವರ ಪೂರ್ವಗುರುಗಳ ತಪಸ್ಸು, ಅವರ ಆಶೀರ್ವಾದವೇ ನಮ್ಮ ಬದುಕನ್ನು ಬೆಳಗುವಂಥ ದಾರಿದೀಪ, ಅದೇ ಶಕ್ತಿ, ಅದೇ ಎಲ್ಲವೂ ಕೂಡ ಅಂತ. ಅವರನ್ನು ಮರೆತರೆ ಮುಂದೆ ಇಲ್ಲ ಅಂತ. ಮುಂದೆ ಬೇಕು ಅಂದ್ರೆ ಅವ್ರು ನೆನೆಸ್ಕೊಳ್ಬೇಕು. ಹಿಂದೆ ಇಲ್ಲದವನಿಗೆ ಮುಂದೆ ಇಲ್ಲ ಅಂತ. ಯಾರಿಗೆ ಹಿಂದೆ ಇಲ್ಲವೋ ಅವನಿಗೆ ಮುಂದೆ ಹೇಗಿರ್ಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ ಅವರನ್ನು ಅನನ್ಯವಾಗಿ ನೆನೆಸೋಣ, ಭಾವಿಸೋಣ. ಆ ಅದ್ಭುತ ತಪಸ್ವಿ ತಮ್ಮ ಕೊನೆಗಾಲವನ್ನು ಮೊದಲೇ ಕಂಡುಕೊಂಡು ಹೇಳಿ ಗೋಕರ್ಣಕ್ಕೆ ತೆರಳಿ ಅಲ್ಲಿ ನಿರ್ಯಾಣವಾಗಿರ್ತಕ್ಕಂಥ ಮಹಾಮಹಿಮ ಅವರು. ಅವರು ಹೊರಟಾಗ ಮಠ ಕತ್ತಲಾಯಿತು ಅಂತ ಆ ಸಮಯದ ದಿನಚರಿಯಲ್ಲಿ ಉಲ್ಲೇಖ ಇದೆ ಅಂತ. ಅವ್ರು ಯಾವಾಗ ಹೊರಟರೋ ಆ ಕೊನೆಯ ಪ್ರಯಾಣಕ್ಕೋಸ್ಕರ ಹೊರಟಿರ್ತಕ್ಕಂಥದ್ದು ಅವತ್ತಿನ ಕಾಲದ ಭಾಷೆ, ಎಲ್ಲ ಕತ್ತಲಾಯಿತು ಅಂತ ಅವ್ರು ಹೊರಟಾಗ ಅಂತ. ಅಂಥ ಮಹಾಮಹಿಮರು ನಮ್ಮೆಲ್ಲರ ಬದುಕನ್ನು ಬೆಳಗಲಿ, ಅವರ ನೆನಪು ಸದಾ ನಮ್ಮೆಲ್ಲರ ಹೃದಯವನ್ನು ಬದುಕನ್ನು ಬೆಳಗಲಿ, ಅವರು ತೋರಿಸಿದ ದಾರಿ ಸದಾ ನಮಗೆ ತೆರೆದಿರಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ಈ ಅದ್ಭುತವಾದ ಗುರು ಪರಂಪರೆ ಅನಂತ ಕಾಲದವರೆಗೂ ಬೆಳಗಿಕೊಂಡು ಬರಲಿ ಸಮಾಜವನ್ನು. ಅದು ಎಂದೆಂದೂ ಬೇಕು ಅಂಥದ್ದೊಂದು ಪರಂಪರೆ, ತಪಸ್ಸುಗಳು. ಯಾಕೆಂದರೆ ಒಬ್ಬೊಬ್ಬರ ತಪಸ್ಸು ಮುಂದಕ್ಕೆ ಸೇರ್ತಾ ಹೋಗ್ತದೆ ಅಂತ, ಮುಂದೆ ಮುಂದೆ ಬಂದವರಿಗೆ ಅಂತ. ಅದು ಎಷ್ಟು ಕಾಲದವರೆಗೂ ಸಮಾಜವನ್ನು ಮತ್ತು ಪ್ರಪಂಚವನ್ನು ಬೆಳಗ್ತಾ ಇರುವಂತೆ ಆ ಪೂರ್ವಾಚಾರ್ಯರುಗಳು ಆಶೀರ್ವಾದ ಮಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಣಾಗ್ತದೆ. hareraama.